ಒಂದೇ ಒಂದು ಲೋಟ ಇದ್ದರೆ ಸಾಕು, ಮೃದುವಾದ ಚಪಾತಿ ರೆಡಿ ಆಗಿಬಿಡುತ್ತೆ. ಹಿಟ್ಟನ್ನು ಕಲಸೋದಕ್ಕೆ ಮತ್ತು ಹಿಟ್ಟನ್ನು ಲಟ್ಸೋದಕ್ಕೆ ಕಷ್ಟಪಡೋದೇ ಬೇಡ, ಈಸಿಯಾಗಿ ಚಪಾತಿ ರೆಡಿ ಆಗಿಬಿಡುತ್ತೆ ನೋಡಿ. ಹಾಗಿದ್ರೆ ಹೇಗಪ್ಪ ಮಾಡೋದು ಲೋಟದಿಂದ ಚಪಾತಿನ ಅಂತ ನೋಡೋಣ ಬನ್ನಿ. ನಮಸ್ಕಾರ ಶ್ರೀಮತಿಯರೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಮೊದಲನೇ ಟಿಪ್ ನೋಡಿ, ಕೆಲವೊಮ್ಮೆ ಅಲರ್ಜಿ ಅನ್ನೋದಾಗಿರುತ್ತೆ ಕೈಗೆ, ಅಥವಾ ಥಂಡಿ ಟೈಮ್ ಇರುತ್ತೆ, ಕೈಗೆಲ್ಲ ಸೋಪು ಅಥವಾ ಈ ಡಿಶ್ ವಾಷಿಂಗ್ ಲಿಕ್ವಿಡ್ ಕೆಮಿಕಲ್ ಇರುತ್ತೆ, ಅದನ್ನೆಲ್ಲ ಕೈಯಿಂದ ಮುಟ್ಟಿದರೆ ಆಗಲ್ಲ. ಬಟ್ ಪಾತ್ರೆ ತೊಳಿಬೇಕು, ಏನು ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದರೆ ಆಯಿತು ನೋಡಿ. ಈ ರೀತಿ ಕೈಗೆ ಕವರನ್ನು ಟೈಟಾಗಿ ಕಟ್ಕೊಂಡು ಮತ್ತು ಪಾತ್ರೆನ ತೊಳೆಯೋದಕ್ಕೆ ನೀವು ಬೇಕಿದ್ದರೆ ಸ್ಕ್ರಬ್ಬರ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಕವರನ್ನೇ ಈ ರೀತಿ ಲಿಕ್ವಿಡ್ ಅಥವಾ ಸೋಪನ್ನು ತೊಗೊಂಡು ಕವರ್ನಲ್ಲೇ ನೀವು ಪಾತ್ರೆನ ಬೆಳಕ್ಕೋಬಹುದು. ಜಾಸ್ತಿ ಕೊಳೆ ಎಲ್ಲ ಇರಲ್ಲ, ಜಸ್ಟ್ ಈ ಲೋಟಗಳು, ಪ್ಲೇಟ್ಗಳು ಇದನ್ನೆಲ್ಲ ಈಸಿಯಾಗಿ ಕವರ್ ಮೇಲೆ ಒಂದು ಸ್ವಲ್ಪ ಲಿಕ್ವಿಡನ್ನು ಹಚ್ಕೊಂಡು ಬೆಳಗಿದ್ರಾಯಿತು ನೋಡಿ. ಹಾಗೆ ಇನ್ನೊಂದು ಟಿಪ್, ಲೋಟ ಅನ್ನೋದೇನಾದರೂ ಸ್ಟ್ರಕ್ ಆಗಿಬಿಟ್ಟಿದ್ರೆ ಒಂದರೊಳಗೆ ಒಂದು ನೀರು ಬರ್ತಿರುತ್ತೆ ನೋಡಿ, ನೀರನ್ನ ಹತ್ರ ಹಿಡ್ದ್ಬಿಡಿ, ಕೆಳಗಡೆ ಲೋಟಕ್ಕೆ ಸ್ವಲ್ಪ ನೀರು ಹೋದರೆ ತನ್ ತಾನಾಗೆ ನೋಡಿ ಇನ್ನೊಂದು ಲೋಟ ಹೊರಗಡೆ ಬರುತ್ತೆ. ಈಗ ಸದ್ಯ ಈಗ ಜಸ್ಟ್ ನಾನು ಆ ಒಂದು ಟಿಪ್ಪನ್ನು ಟ್ರೈ ಮಾಡಿ ತೋರಿಸ್ದೆ ನಿಮಗೆ. ವಿಡಿಯೋ ಬೇಕಿದ್ರೆ ಮತ್ತೊಂದು ಸಲ ನೀವು ಹಿಂದೆ ಪಾಸ್ ಮಾಡಿ ನೋಡಿ. ನೋಡಿ, ಈಗ ಎಲ್ಲ ಪಾತ್ರೆಗಳನ್ನು ಬೇಕಂದರೆ ಸ್ಕ್ರಬ್ಬರ್ನ ಯೂಸ್ ಮಾಡಿ ಬೆಳಕೊಳ್ಳಿ, ನಂತರ ಪಾತ್ರೆನ ಕವರ್ ಹಾಕಾದ್ರೂ ತೊಳಿಬಹುದು, ಇಲ್ಲ ಅಂತಂದರೆ ಕವರನ್ನು ತೆಗೆದು ಪಾತ್ರೆನ ತೊಳ್ಕೊಬಹುದು. ಎರಡನೇ ಟಿಪ್, ಸ್ಟಿಕ್ಕರ್ ಹಾಗಿಟ್ಕೊಂಡ್ರೆ ಹಾಗೆ ಬಿದ್ದೋಗ್ತಾ ಇರುತ್ತೆ, ಗಮ್ಮೆಲ್ಲ ಚೆನ್ನಾಗಿಲ್ಲ ಅಂತ ಅಂದರೆ ಸ್ಟಿಕ್ಕರ್ ಪಾಕೆಟ್ಗಳನ್ನು ಫ್ರೀಝರ್ನಲ್ಲಿ ಇಟ್ಬಿಡಿ ಒಂದು ಅರ್ಧ ಗಂಟೆಗಳ ಕಾಲ. ಇಟ್ಟ ನಂತರ ನೋಡಿ ತೆಗೆದು ತೋರಿಸ್ತೀನಿ, ಈ ಥರ ಆಗಿರುತ್ತೆ. ಸ್ಟಿಕ್ಕರ್ಗಳು ಕೂಡ ಅಷ್ಟೇ ಹೊಸ ಥರ ಅಂತ ಕಾಣುತ್ತೆ, ಮತ್ತು ಗಮ್ ಕೂಡ ಅಷ್ಟೇ ಗಟ್ಟಿಯಾಗಿರುತ್ತೆ. ನೀವು ಫ್ರೀಝರ್ನಲ್ಲಿ ಇಟ್ಟ ನಂತರ ಸ್ಟಿಕ್ಕರನ್ನು ಬಳಸಿ ನೋಡಿ, ಹೆಚ್ಚಿನ ಹೊತ್ತು ಸ್ಟಿಕ್ಕರ್ ಹಾಗೇ ಇರುತ್ತೆ, ಬೀಳೋದಿಲ್ಲ. ಈ ಒಂದು ಸಿಂಪಲ್ ಟಿಪ್ ಇಷ್ಟ ಆದರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಚಿಕ್ಕ ಬೌಲನ್ನು ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಅಂದಾಜು ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಶಾಂಪೂ ಪಾಕೆಟನ್ನು ಓಪನ್ ಮಾಡಿ ಶಾಂಪೂನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಹೋಳು ಆಗೋಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ರಸ, ಶಾಂಪೂ ಮತ್ತು ಸಕ್ಕರೆ ಇಷ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕಾಗುತ್ತೆ ನೋಡಿ. ಒಂದು ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಈ ಲಿಕ್ವಿಡನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ, ನೀವು ಪಾರ್ಲರ್ಗೆಲ್ಲ ಹೋಗಿ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಸ್ನಾನ ಮಾಡೋದಕ್ಕಿಂತ ಮೊದಲು ಈ ಲಿಕ್ವಿಡನ್ನು ಚೆನ್ನಾಗಿ ಪಾದಗಳಿಗೆ ಹಚ್ಚಿ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಡಿ ಪಾದಗಳನ್ನು. ಇದರಿಂದ ನಿಮಗೆ ನ್ಯಾಚುರಲಾಗಿ ಮನಿಕ್ಯೂರ್ ಪೆಡಿಕ್ಯೂರ್ ಮಾಡಿಸಿದ್ರೆ ಯಾವ ಥರ ಕಾಲುಗಳು ಕ್ಲೀನ್ ಆಗುತ್ತೆ ನೋಡಿ, ಆ ಥರ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಲಿಕ್ವಿಡ್ ವರ್ಕ್ ಆಗುತ್ತೆ. ಇದನ್ನು ಹಚ್ಚಿ ಒಂದು ಹದಿನೈದು ನಿಮಿಷದ ನಂತರ ನೀವು ಸ್ನಾನ ಮಾಡಬೇಕಾದ್ರೆ ಲಿಕ್ವಿಡನ್ನು ಹಚ್ಚಿ ನಂತರ ಸ್ನಾನ ಮಾಡಿದರೆ ಎಷ್ಟು ಚೆನ್ನಾಗಿ ಪಾದಗಳು ಕ್ಲೀನಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ಒಂದು ಟಿಪ್ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಮುಂದಿನ ಟಿಪ್, ಒಂದೇ ಒಂದು ಮಾವಿನಕಾಯಿ ಇದೆ, ಒಂದೊಳ್ಳೆ ಟೇಸ್ಟಿಯಾದ ರೆಸಿಪಿ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಮಾವಿನಕಾಯಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ನಂತರ ಕಟ್ ಮಾಡ್ಕೊಂಡಿರೋಂಥ ಮಾವಿನಕಾಯಿಯನ್ನು ಹಾಕಿದ್ದೀನಿ. ಅದರ ಜೊತೆಗೆ ಟೊಮೆಟೊನ ಹಾಕಿದ್ದೀನಿ. ಒಂದೆರಡು ಟೊಮೆಟೊ ಕಟ್ ಮಾಡ್ಕೊಂಡು ಮಧ್ಯಭಾಗಕ್ಕೆ ಹಾಕಿದ್ದೀನಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ ಮತ್ತು ಹಸಿರು ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಒಂದೆರಡು ನಿಮಿಷ ಹುರ್ಕೋಬೇಕಾಗುತ್ತೆ. ಎಣ್ಣೆನಲ್ಲೇ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನಂತರ ನೋಡಿ, ಮಾವಿನಕಾಯನ್ನು ಸಿಪ್ಪೆ ತೆಗೆದು ಒಳಗಡೆ ಇರೋವಂಥ ಪಲ್ಪ್ ಭಾಗವನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಪೂನಲ್ಲಿ ಹೀಗಂದರೆ ಹೇಗಿದ್ರು ಬೇಯಿಸಿರ್ತೀವಲ್ವ, ಬಂದ್ಬಿಡತ್ತೆ. ಮಾವಿನಕಾಯಿ ಮತ್ತು ಟೊಮೆಟೊ ಎಲ್ಲವನ್ನು ಕೂಡ ನಾವು ಎಣ್ಣೆಯಲ್ಲಿ ಹುರ್ಕೊಂಡಿರ್ತೀವಿ ಅಲ್ವಾ. ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ನಾನೇನು ಹುರ್ಕೊಂಡಿದ್ದೆ ಒಂದೆರಡು ನಿಮಿಷಗಳ ಕಾಲ ಅದನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿದ ನಂತರ ನೋಡಿ, ಇವಾಗ ಇದಕ್ಕೆ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇವಾಗ ಇದಕ್ಕೆ ಮೇನ್ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೋಬೇಕಾಗತ್ತೆ. ಈಗ ಇದನ್ನು ನಾವು ನುಣ್ಣಗೆ ರುಬ್ಕೊಳ್ಳೋಣ ಬನ್ನಿ. ನೋಡಿ, ರುಬ್ಕೊಂಡಿದ್ದಾಗಿದೆ. ಎಷ್ಟು ಚೆನ್ನಾಗಿ ಪಟಾಪಟ ಅಂತೇಳಿ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತೇಳಿ. ಇನ್ಸ್ಟೆಂಟಾಗಿ ಒಂದೆರಡು ನಿಮಿಷದಲ್ಲಿ ಈ ಒಂದು ಚಟ್ನಿಯನ್ನು ಮಾಡ್ಕೊಳ್ಬಹುದು. ಇವಾಗ ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ಚಟ್ನಿಯನ್ನು ಹಾಕ್ಕೊಂಡು ಕಲಸಿ, ಇದ್ರ ಜೊತೆಗೆ ಬೇಕಿದ್ರೂ ಸ್ವಲ್ಪ ತುಪ್ಪನ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ ರುಚಿ. ಕಲಸಿ ಅನ್ನದ ಜೊತೆ ಈ ರೀತಿ ಕೈ ತೊತ್ತನ್ನು ಕೊಡ್ತಾ ಇದ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೂಪರಾಗಿರುತ್ತೆ. ನೀವು ಕೂಡ ಈ ಒಂದು ಚಟ್ನಿ ರೆಸಿಪಿನ ಟ್ರೈ ಮಾಡಿ. ಮುಂದಿನ ಟಿಪ್ ನೋಡಿ, ಕೈಗಳೆಲ್ಲ ನೋವು, ನಮಗೆ ಚಪಾತಿ ಹಿಟ್ಟನ್ನು ಕಲಸೋದು, ಚಪಾತಿ ಮಾಡೋದು ಅಂತಂದರೆ ಆಗಲ್ಲ. ಹೇಗಪ್ಪ ಈಸಿಯಾಗಿ ಚಪಾತಿ ಮಾಡೋದು, ಹಿಟ್ಟನ್ನು ಕಲಿಸ್ದೆ ಮತ್ತು ತೀಡದೆ ಲಟ್ಟಿಸ್ದೆ ಅಂತಂದರೆ ನೋಡಿ, ಲೋಟದಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಚೂರೇ ಚೂರು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಈ ಥರ ಸ್ಪೂನನ್ನಾದರೂ ಬಳಸ್ಬೋದು, ಇಲ್ಲಾಂದರೆ ಈ ಥರ ಸ್ಪೂನನ್ನಾದರೂ ಬಳಸ್ಬೋದು. ನಾನು ಎರಡನ್ನೂ ಬಳಸಿ ಹಿಟ್ಟನ್ನು ಕಲಸಿ ತೋರಿಸ್ತೀನಿ ನೋಡಿ. ಇವಾಗ ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಲೋಟಕ್ಕೇನೆ. ನೋಡಿ, ನೀರನ್ನು ಹಾಕಿ ಜಸ್ಟ್ ಹೀಗೆ ಮಾಡಿದ್ರೆ ಸಾಕು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಸ್ಪೂನನ್ನು ತಿರುಗಿಸ್ಬೇಕಷ್ಟೆ. ಲೋಟದಲ್ಲಿ ಸ್ಪೂನನ್ನು ಈ ಥರ ತಿರುಗಿಸ್ತಾ ಇರಬೇಕು, ಕೈ ಒಂಚೂರು ಆಗೋದಿಲ್ಲ. ಪಟ್ ಅಂತ ಹೇಳಿ ನೋಡಿ, ಆಗಲೇ ಹಿಟ್ಟು ಕಲಸಿರೋಂಥ ಕೆಲಸ ಹಾಗೆ ಹೋಯ್ತು. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಎಷ್ಟು ಚೆನ್ನಾಗಿ ಹಿಟ್ಟು ಕಲಸಿದ್ದಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ನಾನು ಹಿಟ್ಟನ್ನು ತಗೊಂಡು ಈ ಸ್ಪೂನನ್ನು ಬಳಸಿ ಇವಾಗ ನಾನು ಕಲಸಿ ತೋರಿಸ್ತೀನಿ ನೋಡಿ. ನಿಮ್ಗೇನಾದ್ರು ಸ್ವಲ್ಪ ನೀರೇನಾದ್ರು ಜಾಸ್ತಿ ಹಾಕ್ಕೊಂಡ್ರೆ ಅಂದರೆ ನೀವು ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಕೂಡ ಈ ರೀತಿ ಜಸ್ಟು ಲೋಟದಲ್ಲಿ ಸ್ಪೂನಿನಿಂದ ತಿರುಗಿಸ್ಬಿಟ್ರೆ ಆಯಿತು. ಪಟ್ಟಂತೇಳಿ ಮೃದುವಾಗಿ ಚಪಾತಿ ಹಿಟ್ಟನ್ನು ಕಲಸುವಂಥ ಕೆಲಸ ಈಸಿಯಾಗಿ ಆಗಿಬಿಡುತ್ತೆ. ನೋಡಿ, ಕಲಸಿದ್ದಾಯಿತು. ಈಗ ಎರಡೂ ಹಿಟ್ಟನ್ನು ಕೂಡ ನಾನು ಮಿಶ್ರಣ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ನಾದಬೇಕು ಅಂತಂದರೆ ಲೋಟದಿಂದನೇ ನಾದ್ಕೊಳ್ಬಹುದು, ಕೈಯನ್ನು ಬಳಸುವಂಥ ಅಗತ್ಯ ಏನಿಲ್ಲ. ನೋಡಿ, ಹಿಟ್ಟೀಗ ರೆಡಿಯಾಗಿದೆ ಸಾಫ್ಟಾಗಿ. ನಾನಿಲ್ಲಿ ಎಣ್ಣೆ ಕವರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕವರು ಎಣ್ಣೆ ಖಾಲಿಯಾಗಿದೆ ಅಂಥೇಳಿ ಬಿಸಾಕೋ ಬದಲಿಗೆ ಈ ರೀತಿ ಬಳಸ್ಕೊಳ್ಬಹುದು. ನೋಡಿ, ಇವಾಗ ಸ್ವಲ್ಪ ಹಿಟ್ಟನ್ನು ಈ ಕವರ್ ಮಧ್ಯೆ ಇಟ್ಟು ತಟ್ಟೆಯಿಂದ ಪ್ರೆಸ್ ಮಾಡಿದರೆ ಆಯಿತು. ನೋಡಿ, ಚಪಾತಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ನಂತರ ಇದನ್ನು ತವಾ ಮೇಲೆ ಹಾಕಿ ಸುಟ್ಟರೆ, ಅಂದರೆ ಚೆನ್ನಾಗಿ ಬೇಯಿಸಿದರೆ ಆಯಿತು. ಎರಡು ಬದಿಯಲ್ಲಿ ಎಣ್ಣೆ ಕವರ್ನಲ್ಲಿ ನಾವು ಹಾಕಿ ಚಪಾತಿನ ನಾವು ಲಟ್ಸೋವಂಥ ಕೆಲಸ ಈಸಿಯಾಗಿ ನಾವು ಮಾಡ್ಕೊಂಬಿಡ್ಬೋದು. ನಿಮ್ಮ ಹತ್ರ ಎಣ್ಣೆ ಕವರ್ ಇಲ್ಲ ಅಂತಂದರೆ ಮಂದ ಇರೋಂಥ ಕವರನ್ನು ಎರಡು ಕವರನ್ನು ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಈ ರೀತಿ ಚಪಾತಿ ಹಿಟ್ಟನ್ನು ಇಟ್ಟು ನೋಡಿ. ನಂತರ ಒಂದು ಸ್ವಲ್ಪ ಎಣ್ಣೆನ ಹಾಕೋಬೇಕಾಗುತ್ತೆ. ನೀವು ತಟ್ಟೆಯಿಂದ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ನಿಮ್ಗೆ ಎಷ್ಟು ಅಗಲ ಬೇಕಿದ್ರೂ ಚಪಾತಿನ ನೀವು ಈ ಥರ ನೋಡಿ ಮಾಡ್ಕೊಳ್ಬಹುದು. ಈಸಿಯಾಗಿ ಪಟ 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 ಅಂತ ಆಗ್ತಾ ಇರುತ್ತೆ. ಚಪಾತಿ ಮಾಡೋ ಅಂಥ ಕೆಲಸ ತುಂಬಾ ಈಸಿ ಆಗುತ್ತೆ ಈ ಒಂದು ವಿಧಾನದಲ್ಲಿ ಮಾಡಿಕೊಂಡ್ರೆ. ನೋಡಿ, ನಾನಿವಾಗ ಚಪಾತಿನ ಬೇಯಿಸ್ತಾ ಇದ್ದೀನಿ. ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಚಪಾತಿ ಎಲ್ಲ. ಎಷ್ಟು ಚಪಾತಿ ಬೇಕಿದ್ರೂ ಮಾಡ್ಬೋದು. ನಾನು ಒಂದೊಂದೇ ಹಿಟ್ಟನ್ನು ನೋಡಿ, ಇದು ಸ್ವಲ್ಪ ಚಿಕ್ಕದಾಗಿ ಬಂತು, ನಿಮ್ಗೆ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅಂದರೆ ಮತ್ತೆ ತಟ್ಟೆನ ಇಟ್ಟು ನೀವು ಲಟ್ಸಿದ್ರೆ ಆಯಿತು. ತುಂಬ ಚೆನ್ನಾಗಿ ಉಬ್ಬಿ ಬರುವಂತಹ ಚಪಾತಿಯನ್ನು ಈ ವಿಧಾನದಲ್ಲಿ ಮಾಡ್ಕೊಳ್ಬಹುದು. ಚಪಾತಿ ಹಿಟ್ಟನ್ನು ಕಲಸೋದಕ್ಕೆ ಅಥವಾ ನಾದೋದಕ್ಕೆ, ಲಟ್ಸೋದಕ್ಕೆ ಶ್ರಮ ಪಡೋದೇ ಬೇಡ. ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ನೋಡಿ ಮೃದುವಾದ ಚಪಾತಿ ಪಟ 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 ಅಂತ ಹೇಳಿ ಆಗಿಬಿಡುತ್ತೆ. ನಾನಿವಾಗ ಇದನ್ನು ಒಂದು ಹಾಟ್ ಬಾಕ್ಸ್ನಲ್ಲಿ ಹಾಕಿ ಇಟ್ಟಿದ್ದೀನಿ. ಮೆತ್ತಗಿರುತ್ತೆ ನೋಡಿ ಚಪಾತಿ. ಇವಾಗ ನಾನು ಇದನ್ನು ತೆಗೆದು ತೋರಿಸ್ತೀನಿ ಎಷ್ಟು ಮೃದುವಾಗಿ ಆಗಿದೆ ಚಪಾತಿ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ನೋಡಿ ಎಷ್ಟು ಮೃದುವಾಗಿ ಚಪಾತಿ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಇದನ್ನು ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಮೃದುವಾಗಿ ಚಪಾತಿಗಳಾಗಿವೆ ಅಂತೇಳಿ. ಸ್ನೇಹಿತರೆ, ಈ ಒಂದು ಚಪಾತಿ ಮಾಡುವಂಥ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ Tips ವಿಡಿಯೋ ನೋಡಬೇಕು ಅಂತಂದರೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರೀಲೇಬೇಡಿ. ಮುಂದಿನ Tips ವಿಡಿಯೋದಲ್ಲಿ ನಾನು ಮತ್ತೆ ಬರುತ್ತೇನೆ. ಎಲ್ರಿಗೂ ಶುಭವಾಗಲಿ. Thank you all. ಧನ್ಯವಾದಗಳು.